ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಮಂಚಿನಬೆಲೆ ಫಿಶ್ ತವಾ ಫ್ರೈ. ಆ್ಯಕ್ಚುಲಿ ಇಲ್ಲಿ ನೀವು ನೋಡ್ತಾ ನನ್ನಿಂದ ಎಷ್ಟು ಜನ ಬಂದು ತಿಂತಾ ಇದ್ರು ಅಂದ್ರೆ ಆಗ್ಲೇ ಸಿಕ್ಕಾಪಟ್ಟೆ ಜನ ಕ್ರೇಜ್ ಇದೆ ಇಲ್ಲಿ. ಹಾಗೆ ಇಲ್ಲಿ ಮಂಚಿನ ಬೆಲೆಯಿಂದನೇ ಒಂದಷ್ಟು ಫಿಶ್ಗಳು ಇಲ್ಲಿ ಬರುತ್ತೆ. ಹಾಗೆ ಒಂದಷ್ಟು ಕಡೆ ನದಿ, ಆ, ಕೆರೆ ಕಡೆ ಎಲ್ಲ ಇಲ್ಲಿ ಫಿಶ್ಗಳು ಬರುತ್ತೆ. ಹಾಗೆ ಇಲ್ಲಿ ಜನ ತಿಂದು ಹೋಗುವಂತ ಟೇಸ್ಟ್ ಹೇಳಿದ್ದು ಸಿಕ್ಕಾಪಟ್ಟೆ ಆ, ಅಭಿಮಾನಿ ಆಗಿದ್ದಾರೆ ಕೂಡ, ಅಷ್ಟು ಜನ ಬಂದು ಇಲ್ಲಿ ತಿಂತಾರೆ. ಇನ್ನು ಇಲ್ಲಿ ಒಂದು ದಿನಕ್ಕೆ ಎಂಬತ್ತರಿಂದ ತೊಂಬತ್ತು ಕೆ ಜಿ ಫಿಶ್ ಖಾಲಿ ಆಗುತ್ತಂತೆ. ಸೊ ನನಗೂ ಖುಷಿ ಆಯ್ತು ಕೇಳಿ ಬಂದಿದ್ದೀನಿ, ನಾನು ವಿಸಿಟ್ ಮಾಡಿದ್ದೀನಿ. ಬನ್ನಿ, ಟೇಸ್ಟ್ ಎಲ್ಲ ಹೇಗಿದೆ ಏನು ಅಂತ ಮಾತನಾಡ್ಸೋಣ, ಹಾಗೆ ಓನರ್ನು ಮಾತಾಡ್ಸೋಣ. ಆ, ಈ ಒಂದು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ
ಪಾಠಶಾಲೆ ಇಲ್ಲೇನಾ?
ಅಣ್ಣ, ನಮ್ಮ ಆಯ್ತಾ ನಮ್ಮ ಹೋಗ ಇನ್ನೇ ಬರ್ಬೇಕು ಕೊಡ್ತಾವ.
ಆಯ್ತು ಆಯ್ತಣ್ಣ, ಬೈ ಬೈಲ್ ಆಗ್ತಾ ಇದೆ ಮುಂದೆ.
ಎಷ್ಟು ಜನ ವಾಪಸ್ ಹೋದ್ರು ಗೊತ್ತಾ? ಯಾರ ಟೈಮಲ್ಲಿ ಬಂದು ಸಾಯ್ತೀರ?
ಮತ್ತೆ ಇದು
ಹಾ, ನಿಮ್ಗೆ ಅಷ್ಟು ನೂರು.
ಮೇಡಮ್, ತಲೆ ಇವೆಲ್ಲ ಫೇಮಸ್ ನಮ್ಮಲ್ಲಿ.
ಅದೇ ಅದೇ ನೋಡ್ತಾ ಇದ್ದೀನಿ.
ಜಿಲೇಬಿ ರೆಡಿ.
ಜಿಲಾಬಿ
ಮೂರು ಹೇಳೋರ ಅದೇ ಒಂದು ಎಂಬತ್ತು ರೂಪಾಯಿ.
ನೂರಿಂದ ಹಿಡ್ದು ನೂರ ನೂರು ತನಕ ಐತೆ ಜಿಲಾಬಿ, ನೂರು ರೂಪಾಯಿಂದ ಹಿಡ್ದು. ಚಿಕ್ಕ ಬಂದಿಲ್ಲ ಇವತ್ತು.
ಅದಾಗಿದೆ, ಪೇಮೆಂಟ್ ಆಗಿದೆ ಎರಡು ಒಬ್ರಿಗೆ.
ಪೇಪರ್ ಹಾಕಿ.
ಪೇಪರ್.
ಅಲ್ಲಿ ಅಲ್ಲಿ ಹಾಕಿ, ಕಟ್ಟಿ ಕೊಡಿ ಇದು.
ಅಲ್ಲಿ ಹೋಗ್ಬಿಟ್ಟು ಹಾಕ್ಬಿಡ್ತಾವ. ಹಂಗಾರೆ ಬೆಳಗ್ಗೆ ಬಿಟ್ಬಿಡೋಣ ಮನೆ. ಮುಂದ್ ಬಂತ ಒಂದ್ ಲೈಫ್ ಅಲ್ಲ ಕೊಟ್ಟೆನ ಒಬ್ಬನೇ ಇರೋದಣ್ಣ ಇವತ್ತು. ನಮ್ಮ ಮನೆಯವ್ರು ಇಲ್ಲ, ಎಲ್ಲ ಪ್ರಾಬ್ಲಮ್ ಆಗಿರೋದು. ಮನೆ
ಯಶು ಬರುತ್ತಾ ಬರಲ್ವಾ ಕೇಳ್ ಮನೆ ತೆಗೆ.
ತಲೆ ಲೈಟ್ ನಿಧಾನಕ್ಕೆ ಹಾಕ್ತೀವಣ್ಣ, ಮನೆ ಇದ್ರ ಪರವಾಗಿಲ್ಲ, ಬಂದಿಲ್ಲ ಅದು.
ಅಲ್ಲಲ್ಲ, ಆಯ್ತು, ಹೇಳ್ತೀನಿ ಬಿಡ್ರಿ. ಇವೆರಡಲ್ವಾ ಹಾಕಿದ್ದೀನಿ.
ಅವೆರಡು ಕೊಡ್ತೀನಣ್ಣ.
ಹಾ.
ಅವೆರಡು ತಲೆ
ದೂರ ತೋರ್ಸಂಗೆ.
ಕೊಡ್ತೀನಿ ಇರೋ, ಕೊಡ್ತೀನಿ ಇರೋ.
ಪಾಪ ಒದ್ದಾಡಲ್ಲ.
ತೋರ್ಸರ್ ಅದು.
ಅಣ್ಣ, ನಿಮ್ದು ಆಯ್ತಾ? ಎಂಬತ್ತು. ಬಡ ಬಡ ಆಗ್ತಾ.
ನಮ್ಮ ಪ್ಲೇಟ್ ಕೊಡಿ ಇಲ್ಲಿ, ನಮ್ಮ ಪ್ಲೇಟ್ ಕೊಡು.
ಸ್ಲೈಸ್ ಎಲ್ಲ ಸ್ಲೈಸ್ ಹಾಕ್ತೀವಲ್ಲ. ಕೊಡು, ಒಳಗೆ ಕೇಳ್ಬಿಟ್ಟು ಕೊಡಲಿ ಕರೆಕ್ಟಾಗಿ. ಸ್ಲೈಸ್.
ನಮಸ್ಕಾರ.
ನಮಸ್ಕಾರ, ತಮ್ಮ ಹೆಸರು ಸರ್?
ಹೇಳಿ ಹೇಳಿ. ನಮಸ್ಕಾರ, ಉಮೇಶ್ ಗೌಡ ಅಂತ.
ತಮ್ಮ ಹೆಸರು ಸರ್? ಓಕೆ ಸರ್, ಯಾವಾಗಿಂದ ಶುರುವಾಗಿದ್ದು ಇದು?
ನಮ್ಮದು ಎಂಟು ವರ್ಷ ಆಯಿತು.
ಎಂಟು ವರ್ಷ ಆಯ್ತು ಸರ್. ಜನ ರೆಸ್ಪಾನ್ಸ್ ಹೇಗಿದೆ ಸರ್? ತುಂಬಾ ಜನ ಬಂದಿರ್ತಾರೆ.
ಜನ ನಮ್ದು ಚೆನ್ನಾಗಿದೆ ಅಂತ ಹೇಳ್ತಾರೆ ಮೇಡಮ್, ಸುಳ್ಳು ಪಳ್ಳು ಹೇಳಲ್ಲ, ಚೆನ್ನಾಗಿದೆ.
ಓಕೆ ಓಕೆ
ಬಂದು ಒಂದ್ಸರಿ ಟೇಸ್ಟ್ ನೋಡಿ.
ಸರ್, ಈ ಮಂಚಿನ ಬೆಲೆ ಫಿಶ್ ಅಂತೀರಾ?
ಮಂಚಿನ ಬೆಲೆನೂ ತತ್ತೀವಿ, ಮತ್ತು ತಿಪ್ಪನಹಳ್ಳಿ ತಗೋತೀವಿ, ಮಾಗಡಿ, ಕುಣಿಗಲ್ಲು, ಇನ್ನು ಚನ್ನರಾಯಪಟ್ಟಣ ಸೈಡು ಆ ಸೈಡೆಲ್ಲ ತಗೋತೀವಿ.
ಓಕೆ ಓಕೆ ಸರ್, ಎಷ್ಟು ತಗೋ ಎಷ್ಟು ಕೆ ಜಿ ಖಾಲಿ ಆಗುತ್ತೆ ಸರ್ ಒಂದು ದಿನಕ್ಕೆ?
ನಮ್ಮದು ದಿನ ಒಂದು ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಹೋಗುತ್ತೆ.
ಒಂಬತ್ತು ಹೋಗುತ್ತೆ ಸರ್. ನೀವು ಯಾರ್ಯಾರು ನಡ್ಸ್ಕೊಂಡು ಹೋಗ್ತಾ ಇದಾರೆ ಇಲ್ಲಿ ಹೋಟ್ಲ್?
ನಾನು ನಮ್ಮ ಮಿಸ್ಸಸ್ಸು.
ಮಿಸ್ಸಸ್ ನಡ್ಕೊಂಡು ಹೋಗ್ತಾರೆ ಸರ್. ಏನೇನು ಸಿಗುತ್ತೆ?
ಜಿಲಾಬಿ, ಪಾಂಪ್ಲೆಟ್ ಫೇಮಸ್ಸು, ಬಾಂಗ್ಡಾ, ಏಡಿಕಾಯಿ, ಮತ್ತು ಬ್ಲ್ಯಾಕ್ ಪಾಂಪ್ಲೆಟು, ಬಾಂಗ್ಡಾ ನಮ್ಮಲ್ಲಿ ಚೆನ್ನಾಗಿ ಹೋಗುತ್ತೆ.
ಹಾಂ
ಪಾರ ಅಂತ ಮೀನು ಬರುತ್ತೆ, ಪಾರ ಹೋಗುತ್ತೆ, ಅವೆಲ್ಲ ಚೆನ್ನಾಗಿ ಹೋಯ್ತದೆ. ನಮ್ಮದು ಒಂದೇ ಮುಳ್ಳು, ಟೈಗರ್ ಹುಕ್ಕುಮ್ ಅಂತ, ಟೈಗರ್ ಹುಕ್ಕುಮ್ ಅಂತ, ಟೈಗರ್ ಹುಕ್ಕುಮ್ ಅಂತ ಚೆನ್ನಾಗಿದೆ ಜಿಲೇಬಿ, ಒಂದೇ ಮುಳ್ಳು.
ಓಕೆ ಸರ್. ಹಾಂ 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 ಓಕೆ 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 ಓಕೆ
ನೋಡಿ ಒಂದ್ಸರಿ ಟೇಸ್ಟ್ ನೋಡಿ ಹೆಂಗಿದೆ ಅಂತ.
ಓಕೆ ಸರ್, ಜನ ಏನು ತಗೋತಾರೆ ಜಾಸ್ತಿ ಇಲ್ಲಿ?
ನಮ್ಮಲ್ಲಿ ಟೈಗರ್ ಹುಕ್ಕುಮ್, ಟೈಗರ್ ಹುಕ್ಕುಮ್ ಅಂತ ಜಾಸ್ತಿ.
ಅದೇ ಜಾಸ್ತಿ ತಗೋಗುತ್ತೆ. ಓಕೆ, ಅದು ಬಿಟ್ಟು ಬೇರೆ ಏನು ಹೋಗುತ್ತೆ ಸರ್?
ಅದು ಬಿಟ್ಟು ಪಾಂಪ್ಲೆಟು.
ಪಾಂಪ್ಲೆಟ್ ಹೋಗುತ್ತೆ. ಓಕೆ ಸರ್, ಇದು ಹೋಟೆಲ್ ನಡ್ಸೋಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಿ ಫಿಶ್ ತವಾ ಮಾಡಕ್ ಮುಂಚೆ?
ನಾವು ಹೋಟ್ಲ ನಡ್ಸೋಕ್ಕಿಂತ ಮುಂಚೆ ವೆಜ್ ಹೋಟ್ಲು ಮಾಡ್ತಾ ಇದ್ದೆ, ಹೋಟ್ಲು ಉಡುಪಿ ಮನೆ ಅಂತ.
ಓಕೆ, ಅದು ಬಿಟ್ಟು ಇಲ್ಲಿ ಏನಕ್ಕೆ ಸರ್ ಬಂದ್ರಿ?
ಇಲ್ಲೇ ಉಡುಪಿ ಮನೆ ಇಲ್ಲೇ ಮಾಡ್ಕೊಂಡು ಇಲ್ಲೇ ತವಾ ಫ್ರೈ ಮಾಡ್ತಾ ಇರೋದು.
ಹೌದಾ, ಅದು ಇದು ಎರಡು ನಡ್ಸ್ಕೊಂಡು ಹೋಗ್ತಾ ಇರೋದಾ?
ಹಾಂ ಹಾಂ, ಬೆಳಿಗ್ಗೆ ಹೊತ್ತು ಉಡುಪಿ ಮನೆ, ಸಂಜೆ ಹೊತ್ತು ತವಾ ಫ್ರೈ.
ಓ ಸೂಪರ್ ಸೂಪರ್. ತವಾ ಫ್ರೈ ನಡೆಯೋದು.
ಹಾಂ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಟಿಫನ್ ಓಪನ್, ಮೂರು ಗಂಟೆಗೆ.
ಓಕೆ ಓಕೆ. ಓ ಸೂಪರ್ ಸೂಪರ್ ಸರ್. ಮೂ ಸರ್ ಟೈಮಿಂಗ್ಸ್ ಎಲ್ಲ ಹೇಗಿರುತ್ತೆ ಸರ್ ಅದ್ರಲ್ಲಿ?
ಬೆಳಗಿನ ಜಾವ ಮಶ್ರೂಮ್ ಬಿರಿಯಾನಿ ಫೇಮಸ್ಸು. ಇವಾಗ ನಾಲ್ಕು ಗಂಟೆಯಿಂದ ನೈಟ್ ಹನ್ನೊಂದು ಗಂಟೆ, ಮತ್ತು ಮೂರು ಗಂಟೆಯಿಂದ ಬೆಳಗಿನ ಜಾವ ಬೆಳಗಿನ ಜಾವ ಮೂರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಟಿಫನ್.
ಹಾಂ, ಟಿಫನ್ ಇರುತ್ತೆ. ಟಿಫನಲ್ಲಿ ಏನೇನು ಸಿಗುತ್ತೆ sir?
Mushroom biryani, idli, vada, masala dosa, plain dosa, set dosa. ನಮ್ಮಲ್ಲಿ mushroom biryani famous.
Okay sir, ಬೆಳಗ್ಗೆನೂ ಮಾಡಿ ಸಂಜೆ ಮಾಡಿ ಕಷ್ಟ ಆಗಲ್ವಾ ಸರ್?
ಮಶ್ ಕಷ್ಟ ಎಲ್ಲ ನಮ್ಮ ಸಂಜೆ ನಾವು ಬೆಳಿಗ್ಗೆ ನಮ್ಮ ಬಾಂಬೆದ ನೋಡ್ಕೊತಾನೆ.
ಬೆಳಿಗ್ಗೆ ನಮ್ಮ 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 ಬಾಮೈದ ನೋಡ್ಕೊತಾನೆ.
ಬೆಳಗ್ಗೆ ಬೆಳಗ್ಗೆ ಹಾಂ ಓಕೆ ಸರ್, ಬೆಳಗ್ಗೆ ವೆಜ್ಜು, ಸಂಜೆ ನಾನ್ ವೆಜ್ಜು ಹೇಗೆ ಸರ್?
ನಾನ್ ವೆಜ್ ಅಂದ್ರೆ ಫಿಶ್ ಒಂದೇನೆ.
ಫಿಶ್ ಒಂದೇ.
ಹಾ, ಬೇರೆ ಯಾವುದು ಮಾಡಲ್ಲ ನಾವು. ಫಿಶ್ ಬಿಟ್ರೆ ಯಾವುದು ಮಾಡಲ್ಲ.
ಓಕೆ ಸರ್, ಜನ ಎಲ್ಲೆಲ್ಲಿಂದ ಬರ್ತಾರೆ ಸರ್ ಇಲ್ಲಿ ತಿನ್ನಕ್ಕೆ?
ಜಾಲ ಇಲ್ಲಿ ಸುತ್ತ ಎಲ್ಲ ಬರ್ತಾರೆ ಮೇಡಮ್. ಇಲ್ಲಿ ಗೊಲ್ರಟ್ಟಿಯಿಂದ ಬರ್ತಾರೆ, ಈ ಕಡೆ ಲಗ್ಗೆರೆ, ಬಸವೇಶ್ವರ ನಗರ, ವಿಜಯನಗರ, ವಿಜಯನಗರ ವಿಜಯನಗರದಿಂದ ಗೊಲ್ರಟ್ಟಿಯಿಂದ ಜಾಸ್ತಿ ಬರ್ತಾರೆ.
ಓಕೆ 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 ಸರ್, ಇದು ಹೋಟೆಲ್ ಮತ್ತೆ?
ಹಾ, ಕುರುಬ್ರಳ್ಳಿಯಿಂದ ಬಂದ್ರಂತ ನೋಡಿ ಇವರು.
Okay, super super sir.
ಆಯ್ತು ಬರೋಣ, ಆಯ್ತು
ಆಗಲೇ ಅರ್ಧ ಗಂಟೆಯಿಂದ ಅದೇ ರೇಟೆ ಕೇಳ್ತಾ ಇದ್ದೀನಿ.
Sir ಸರ್ ರೇಟ್ ಎಲ್ಲ ಜನ ಹೇಗೆ ಸರ್ ಬಂದು ಆರಾಮಾಗಿ ತಿನ್ನೋಷ್ಟಿದ್ಯಾ?
ಹೇಳಿ ಮೇಡಮ್. ರೈಟ್ ಎಲ್ಲ ನಮ್ಮಲ್ಲಿ ಮೇಡಮ್ ಒಂದ್ ಕೆ ಜಿ ಮೀನು ನೂರೈವತ್ತು ರೂಪಾಯಿ ಕೊಡ್ತೀನಿ, ಯಾರು ಕೊಡಲ್ಲ.
ಓ ಸೂಪರ್ ಸರ್. ಯಾರು ಕೊಡಲ್ಲ, ಹೊರಗಡೆನೂ ಸಿಗಲ್ಲ ಸರ್.
ಹಾ, ಒಂದ್ ಕೆ ಜಿ ನೂರೈವತ್ತು ರೂಪಾಯಿ ಒಂದ್ ಕೆ ಜಿ ಮೀನು ಕೊಡ್ತೀನಿ.
ಓಕೆ
ಬೇಕಾದ್ರೆ ಅದು ಬಂದು ಚೆಕ್ ಮಾಡ್ಲಿ ತೂಕ.
ಹಾಂ ಹಾಂ ಹಾಂ
ಹಾ
ಎಲ್ಲ ಒಬ್ಬೊಬ್ರಿಗೆ ಕೊಟ್ಟು ಒಂದಕ್ಕೆ.
ಓಕೆ ಸರ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಒಂದೊಂದು ಹೇಳ್ಬಿಡಿ ಸರ್.
ಮೇಡಮ್, ಇದು Peenya second stage, Yegganahalli government school opposite.
Opposite ಸಿಗತ್ತೆ.
ಹಾ,
ಓಕೆ ಸರ್, ಏನು ರಜಾ ಹೇಗೇನಿರುತ್ತಾ?
ರಜೆ ನಮ್ಮಲ್ಲಿ ಯಾವ್ದು ರಜೆ ಇಲ್ಲ ಮೇಡಮ್. ಮುನ್ನೂರ ಅರವತ್ತೈದು ದಿನ ಓಪನ್, ಸೋಮವಾರ ಕೂಡ ಇರುತ್ತೆ.
ಓಪನ್ ಇರುತ್ತೆ ಸರ್. ಫಿಶ್ ಏನಾದರೂ ಸಮುದ್ರ ಫಿಶ್ ಏನಾದರೂ ತರ್ತಿದ್ದೀರಾ?
ಸಮುದ್ರ ಬಿಸಿ ಬಾಂಗ್ಡಾ ಹಾಕ್ತೀನಿ, ಲಂಜಲ್ ಹಾಕ್ತೀನಿ, ಬಾಂಗ್ಡಾ ಹಾಕ್ತೀನಿ, ಫ್ರಾನ್ಸ್ ಹಾಕ್ತೀನಿ.
ಅದನ್ನು ಹಾಂ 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 ಹಾಂ
ಹೇಳಿದ್ನಲ್ಲ ಅವಾಗಲೇ, ಬಾಂಗ್ಡಾ ಅಂಜಲ್ಲು ಅಲ್ಲಿ ಹೇಳಿ.
ಓಕೆ ಓಕೆ ಓಕೆ.